ಇದು ಇಪ್ಪತ್ತನೇ ವರ್ಷದ ನಮ್ಮದು ವರ್ಷ ಇದು ಮಾಡ್ತೀವಿ, ಅಭಿಷೇಕ ಮಾಡ್ತಿರೋದು. ಇದು ಹತ್ತೊಂಬತ್ತು ವಾರ್ಷಿಕ ಮಾ ಅಭಿಷೇಕ ಮಾಡ್ಕೊಂಬಂದಿದ್ದೀವಿ. ಎರಡು ಸಾವಿರದ ಆರರಲ್ಲಿ ಶುರುವಾದಂಥ ಒಂದು ಕಾರ್ಯಕ್ರಮನ ದೇಶದ ಒಳ್ಳೆಯದಕ್ಕಾಗಿ, ದೇ ರಾಜ್ಯಕ್ಕೆ ಒಳ್ಳೆಯದಾಗಿ, ಮೈಸೂರು ನಗರಕ್ಕೆ ಒಳ್ಳೆಯದಾಗಲಿ, ಲೋಕ ಕಲ್ಯಾಣಕ್ಕೋಸ್ಕರಾಗಿ ಮಾಡ್ತಿರೋಂಥ ಈ ಒಂದು ಅಭಿಷೇಕ ನಮ್ಮದು. ಇದು ಈ ಅಭಿಷೇಕದಲ್ಲಿ ಯಾವುದೇ ರಾಜಕೀಯ ವ್ಯಕ್ತಿಗಳು ನಾವು ಭಾಗವಹಿಸಕ್ಕೆ ಬಿಡಲ್ಲ, ಬರೀ ಸ್ವಾಮೀಜಿಗಳು ಮಾತ್ರ. ಇದುವರೆಗೂ ಆ ಇಪ್ಪತ್ತನೇ ವರ್ಷದ್ದು ಸಹ ದೇಶಿಕೇಂದ್ರ ಸ್ವಾಮೀಜಿ ಸುತ್ತೂರು ಮಠ ಅವರೇ ನೆನೆಸ್ಕೊಂಡು ಬಂದಿದ್ದಾರೆ. ಈ ಸಲ ಮತ್ತು ಆದಿಚುಂಚನಗಿರಿ ಮಠದ ಸೋಮನಾಥನ ಸ್ವಾಮೀಜಿ ಮತ್ತು ಹೊಸ ಮಠದ ಚಿದಾನಂದ ಸ್ವಾಮೀಜಿಯವರು ಮಾಡ್ಕೊಂಬಂದಿದ್ದಾರೆ. ಈ ವಿಶೇಷ ಏನಂದರೆ ಇವತ್ತಿನ ದಿನ ಒಂದು ಬಿಲ್ಪತ್ರೆ ಪತ್ರನ ಇವತ್ತು ಇಪ್ಪತ್ತನೇ ವರ್ಷಕ್ಕೆ ನೆನಪಿಗೋಸ್ಕರ ಒಂದು ಹಾಕ್ಸಿದ್ದೀವಿ ಸ್ವಾಮೀಜಿಗಳ ಕೈಲಿ. ಮತ್ತು ಒಟ್ಟು ಮೂವತ್ತೆರಡು ರೀತಿ ಅಭಿಷೇಕ ನಡೀತೆ. ಪಾಡ್ಯ, ಆಗಮನ, ಹಾಲು, ಮೊಸರು, ಚಂದನ, ಕುಂಕುಮ, ಎಳನೀರು, ಕಲಸಕ್ಕರೆ, ಪ ಹಣ್ಣುಗಳು, ಹೂವುಗಳು ಮತ್ತು ಪಾಯಸ, ಆಮೇಲೆ ಕಬ್ಬಿನ ರಸ, ಇದೇ ರೀತಿ ಒಟ್ಟು ಇಪ್ಪತ್ತು ಗೋಧಿ ಹಿಟ್ಟು, ಹಸಿರು ಹಸಿ ಹಿಟ್ಟು, ಅಕ್ಕಿ ಹಿಟ್ಟು, ಈ ಥರ ಒಟ್ಟು ಮೂವತ್ತೆರಡು ರೀತಿಯಲ್ಲಿ ನಡೀತಿದೆ. ಸುಮಾರು ಒಂದೂವರೆ ಗಂಟೆ ಕಾಲ ಇದೊಂದು ಅಭಿಷೇಕ ನಡೀತೆ. ಅದು ನಡೆದು ಇವತ್ತು ನೆರವೇರಿ ಜೊತೆಗೆ ಪ್ರಸಾದ ವಿನಿಯೋಗ ಪ್ರಸಾದ ವಿನಿಯೋಗ ನಡೀತಿದೆ ಈಗಾಗಲೇ. ಅದು ಒಂದು ಮೂರು ಸಾವಿರ ಜನಕ್ಕೆ ಮಾಡ್ತಿದ್ದೀವಿ ನಾವು. ಒಂಬತ್ತನೇ ತಾರೀಕು ನಡೀಬೇಕಾದಂಥ ಕಾರ್ಯಕ್ರಮ ನಮ್ಮ ರಾಜ್ಯ ಮೀನ್ ದೇಶದ ಉಪರಾಷ್ಟ್ರಪತಿ ಬಂದ ಕಾರಣ ನಮಗೆ ಅವರು ಪರ್ಮಿಷನ್ ಕೊಡಲಿಲ್ಲ ಪೊಲೀಸ್ನವರು ಮತ್ತು ಗೌರ್ಮೆಂಟು. ಆ ಕಾರಣದಿಂದ ನಾವು ಹದಿನೋ ಇವತ್ತಿನ ದಿನ ಹದಿನೇಳನೇ ತಾರೀಕು ಮಾಡ್ಕೊಂಡು ಇವತ್ತು ಯಶಸ್ವಿಯಾಗಿ ನಡೆದಿದೆ. ತಮ್ಮೆಲ್ಲ ಸ ಮಾಧ್ಯಮದ ಸಹಕಾರದಿಂದ ನಮಗೆ ಇದೆಲ್ಲ ನಡೆದು ಯಶಸ್ವಿಯಾಗಿದೆ. ತುಂಬ ವಂದನೆಗಳು ಅದಕ್ಕೆ.